ನಮಸ್ಕಾರ, Kriti creations YouTube ಚಾನಲ್ಗೆ ಸ್ವಾಗತ. ಉಚಿತ ಅನ್ನಭಾಗ್ಯ ಯೋಜನೆಯನ್ನು ಪಡೆದಿದ್ದಂತಹ ಎಲ್ಲರಿಗೂ ಕೂಡ ಕೇಂದ್ರ ಸರ್ಕಾರದಿಂದ ಬಂಪರ್ ಬಹುಮಾನ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇಷ್ಟು ದಿನ ಅಕ್ಕಿ ಜೊತೆಗೆ ಐದುನೂರು ರೂಪಾಯಿಯನ್ನು ಯಾರೆಲ್ಲ ಪಡೆದುಕೊಳ್ತಾ ಇದ್ರೋ ಅವರಿಗೆಲ್ಲ ಈಗ ಕೇಂದ್ರ ಸರ್ಕಾರದಿಂದ ಮೋದಿಜಿಯವರು ಐದುನೂರು ರೂಪಾಯಿ ಜೊತೆಗೆ ಸಾವಿರ ರೂಪಾಯಿಯನ್ನು ಕೂಡ ಕೊಡ್ತಾ ಇದೆ. ಇಂಥ ಒಂದು ಗುಡ್ ನ್ಯೂಸ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು Kriti creations YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕೊನೆಯಲ್ಲೊಂದು ಲೈಕ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೆ ಪ್ರೋತ್ಸಾಹ ನೀಡಿ. ಸೊ ಫ್ರೆಂಡ್ಸ್, ಈಗ ಬಡವರಿಗೆ ಅಂತಾನೆ ಕೊಡ್ತಾ ಇದ್ದ ಅನ್ನಭಾಗ್ಯ ಯೋಜನೆ ಅಕ್ಕಿಯನ್ನು ಹದಿನೈದು ರೂಪಾಯಿಗೋ ಇಪ್ಪತ್ತು ರೂಪಾಯಿಗೋ ಮಾರಿಕೊಳ್ತಾ ಇದ್ರು ಜನರು. ಬಡವರಿಗಾಗಿರಲಿ ಅಥವಾ ಬಿ ಪಿ ಎಲ್ ಕಾರ್ಡ್ ಹೊಂದಿದ ಶ್ರೀಮಂತರೇ ಆಗಿರಲಿ, ಯಾರು ಕೂಡ ಸೊಸೈಟಿಯಿಂದ ತಂದ ಅಕ್ಕಿಯನ್ನು ಯಾರು ಕೂಡ ಅಡುಗೆ ಮಾಡಿಕೊಂಡು ಊಟ ಮಾಡಲ್ಲ. ಅದರ ಬದಲಿಗೆ ಅದನ್ನು ಹಣಕ್ಕಾಗಿ ಮಾರಿಕೊಳ್ತಾ ಇದ್ದಾರೆ. ಈ ಯೋಜನೆಯ ಉಪಯೋಗ ಕೇವಲ ಹಣಕ್ಕಾಗಿ ಸೀಮಿತವಾಗಿದೆ. ಅಕ್ಕಿಯನ್ನು ಮಾರಿಕೊಂಡು ಸೊ ಅದಕ್ಕಂತಾನೇ ಇರಬಹುದೇನೋ ಪಿ ಎಂ ಮೋದಿಜಿಯವರು ಈ ಒಂದು ಹೊಸ ಯೋಜನೆಯನ್ನು ಜಾರಿಗೊಳಿಸಿದ್ದಾರೆ. ಸೊ ಅದೇನೇ ಆಗಿರಲಿ ಫ್ರೆಂಡ್ಸ್, ಐದುನೂರು ರೂಪಾಯಿ ಜೊತೆಗೆ ಅಕ್ಕಿ ಜೊತೆಗೆ ಸಾವಿರ ರೂಪಾಯಿನೂ ಕೊಡ್ತಾರಂದರೆ ನಮಗೂ ಕೂಡ ತುಂಬ ಖುಷಿನೇ. ಬಿ ಪಿ ಎಲ್ ಕಾರ್ಡ್ ಹೊಂದಿದವರಿಗೆ ಐದು ಕೆ ಜಿ ಜೊತೆಗೆ ಹಣವನ್ನು ಕೂಡ ಕೊಡ್ತಾ ಇದ್ದು, ಕೇಂದ್ರ ಸರ್ಕಾರದಿಂದ ಅಕ್ಕಿಯ ಜೊತೆಗೆ ಸಾವಿರ ರೂಪಾಯಿನೂ ಕೂಡ ಕೊಡ್ತಾ ಇದೆ ಅಂದರೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೊಸ ವರ್ಷಕ್ಕೆ ಹೊಸ ಯೋಜನೆಯನ್ನು ಕೊಡಬೇಕಾಗಿತ್ತು, ಇದು ಕೂಡ ಕೇಂದ್ರ ಸರ್ಕಾರದಿಂದ ಒಂದು ಹೊಸ ಆದೇಶ ಅಂತಾನೆ ಹೇಳ್ಬೋದು. ಎಲ್ಲರೂ ಕೂಡ ಇದರ ಉಪಯೋಗವನ್ನು ಪಡೆದುಕೊಳ್ಳಬಹುದಾಗಿದೆ. ಸೊ ಹಾಗಾದರೆ ಯಾರೆಲ್ಲ ಈ ಯೋಜನೆಯ ಉಪಯೋಗನ ಪಡ್ಕೋಬೋದು ಅಂಥೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೇನಾದರೂ ಅಪ್ಲಿಕೇಶನ್ ಹಾಕಬೇಕಾ, ಅಥವಾ ಏನಾದರೂ ಲಿಂಕನ್ನ ಡಾಕ್ಯು ಡಾಕ್ಯುಮೆಂಟ್ಸ್ನ ಲಿಂಕ್ ಮಾಡಬೇಕಾ, ಅಥವಾ ಫಾರ್ಮ್ ಎಲ್ಲಿ ಫಿಲಪ್ ಮಾಡಬೇಕು, ಹಣ ಹೇಗೆ ಪಡಿಬೇಕು ಅಂತ ನೋಡೋಣ. ಪ್ರತಿ ತಿಂಗಳು ನಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ, ರೇಷನ್ ಹಣ ಬರ್ತಾ ಇತ್ತಲ್ಲ, ಅದರ ಜೊತೆಗೇನೆ ಸಾವಿರ ರೂಪಾಯಿ ಹಣವನ್ನು ಕೊಡಬೇಕು ಅಂತ ಪಿ ಎಂ ಮೋದಿಜಿಯವರು ಅನೌನ್ಸ್ ಮಾಡಿದ್ದಾರೆ. ಸೊ ಮೋದಿಜಿಯವರು ಅನೌನ್ಸ್ ಮಾಡಿದ್ದಾರೆ ಅಂದರೆ ಪಕ್ಕ ಜಾರಿಗೆ ಬಂದೇ ಬರುತ್ತೆ, ಅದರಲ್ಲಿ ಡೌಟ್ ಪಡುವಂತಹ ಅವಶ್ಯಕತೆಯೇ ಇಲ್ಲ. ಸೊ ಆದಷ್ಟು ಬೇಗ ಇದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ, ಯಾವಾಗ ಈ ಒಂದು ಯೋಜನೆಯ ಉಪಯೋಗವನ್ನು ಪಡೆದುಕೊಳ್ಳಬಹುದು ಅಂತ. ಸೊ ಈಗ ಒಂದು ಸಾವಿರ ರೂಪಾಯಿ ಬರೋದಂತೂ ಖಂಡಿತ. ಅದರ ಬಗ್ಗೆ ಮಾಹಿತಿಯನ್ನು ಮತ್ತು ಹಣ ಬಂದು ಯಾವಾಗ ಜಮೆ ಆಗುತ್ತೆ ಅಂತ ಕೇಂದ್ರ ಸರ್ಕಾರದಿಂದ ಅಪ್ಡೇಟ್ಸ್ ಬಂದಾಗ ಖಂಡಿತ ತಿಳಿಸಿಕೊಡ್ತೀನಿ.
ಕೇಂದ್ರ ಸರ್ಕಾರದಿಂದ ಇನ್ನೂ ಅಪ್ಡೇಟ್ಸ್ ಬಂದಿಲ್ಲ. ಯಾವಾಗ ಹಣವನ್ನು ಜಮೆ ಮಾಡ್ತಾರೆ, ಹೇಗೆ ಜಮೆ ಮಾಡಬೇಕು ಅಂತ ಅಪ್ಡೇಟ್ಸ್ ಬಂದ ಮೇಲೆ ತಿಳಿಸಿಕೊಡ್ತೀನಿ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.